ನಮಸ್ತೆ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ, ಇವತ್ತೇನಪ್ಪ ಅಂತಂದ್ರೆ ಮೊದಲಿಗೆ ಒಂದು ಜೈ ಜವಾನ್ ಜೈ ಕಿಸಾನ್ ಈ ಮಾತು ಹೇಳೋಕ್ಕೆ ಏನು ಕಾರಣಪ್ಪ ಅಂತಂದ್ರೆ, ಮೊನ್ನೆಗೆ ಒಂದು ಪಾಪಿ ಪಾಕಿಸ್ತಾನ ದಾಳಿಯಿಂದ ನಮ್ಮ ಹುತಾತ್ಮರಾದಂಥ ಯೋಧರಿಗೆ ಒಂದು ಆತ್ಮಕ್ಕೆ ಒಂದು ಶಾಂತಿ ಸಿಗಲಿ, ಮತ್ತು ಅವರ ಕುಟುಂಬಕ್ಕೆ ಮಗನ್ನ ಅಥವಾ ಗಂಡನ್ನ ಕಳ್ಕೊಂಡಿರುವಂಥ ತಾಯಿ ಅಥವಾ ಹೆಂಡತಿಗೆ ಅವರ ಕುಟುಂಬಕ್ಕೆ ಧೈರ್ಯ ತುಂಬುವಂಥ ಶಕ್ತಿ ದೇವ್ರು ನೀಡಲಿ ಅಂತ ಹೇಳ್ತಾ, ಈಗ ಬರ್ರಿ. ಈಗ ಒಂದು ವಿಡಿಯೋ ಮಾಡೋ ಕಾರಣ ಏನಪ್ಪ ಅಂತಂದ್ರೆ, ಒಂದು ಶುಂಠಿ ಬೆಳೆಗೆ ಕಳೆನಾಶಕ ಒಂದು ಮೊದಲನೇ ಸ್ಪ್ರೈ ಏನಂತೀವಲ್ಲ, ಆ ಮೊದಲನೇ ಸ್ಪ್ರೈ ಕಳೆನಾಶಕ ಯಾವ ಥರ ಒಂದು ಸಿಂಪಡಣೆ ಮಾಡಬೇಕು ಮತ್ತು ಯಾವ ಔಷಧಿನ ಒಂದು ಸಿಂಪಡಣೆ ಮಾಡ್ಬೇಕಂತೇಳಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲಿನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಇದೇ ರೀತಿ ಒಂದು ರೈತರಿಗೆ ಅಥವಾ ಒಂದು ಶುಂಠಿ ಬೆಳೆಗಾರರಿಗೆ ಒಂದು ಅನುಕೂಲ ಆಗುವಂಥ ವಿಡಿಯೋಗಳು ಒಂದು ಇಷ್ಟ ಆದರೆ ಒಂದು ಲೈಕ್ ಮತ್ತು ಒಂದು ಕಮೆಂಟು, ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ವಿಡಿಯೋ ಇಷ್ಟ ಆದರೆ ಒಂದು ಶೇರ್ ಮಾಡಿರಿ ಅನ್ಕೊಂತ ಬರ್ರಿ. ಈಗ ಒಂದು ನಾನು ಯಾವೆಲ್ಲ ಒಂದು ಔಷಧನ ಹಾಕಿ ಒಂದು ಕಳೆನಾಶಕನ ಸಿಂಪಡಣೆ ಮಾಡ್ತಿದ್ದೀವಿ ಮತ್ತು ಅದಕ್ಕೆ ಎಷ್ಟು ದಿನ ಒಂದು ಬೀಜ ಹಾಕಿದ ಮೇಲೆ ಎಷ್ಟು ದಿನ ಆದಮೇಲೆ ಒಂದು ಸಿಂಪಡಣೆ ಮಾಡ್ಬೇಕಂತೇಳಿ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಯಾವ್ದ್ರಿ ಇದು?
ಅಕ್ಷಿ ಗೋಲ್ಡ್.
ಹಾಂ, ಪಂಪ್ ಲೆಕ್ಕ ಅಳತೆ ಎಷ್ಟು ML ಹಾಕೋದ್ರಿ?
ಒಂದು ಬ್ಯಾರಲ್ 1/4 ಲೀಟ್ರ್.
ಹಾಂ, ಅಂದರೆ 250 ML.
250.
ಇದೇನು ಸಾಯಿಸೋದು? 20 ML.
ಸಾಯಿಸೋದು.
ಹಾಂ.
ಶುಂಠಿ ಗಿಂಟಿ ಹೊಡಿಬಾರ್ದು.
ಹಾಂ.
ಹುಲ್ಲಿಗೆ ಅಷ್ಟೇ ಹೊಡಿಯೋದು.
ಹುಲ್ಲಿಗೆ ಅಷ್ಟೇ ರೀ.
ಇದು ಹಾಕ್ಬಿಡೋಣ.
ಇದು
ಗ್ರಾಮಜನ್ ರೀ.
ಗ್ರಾಮೋಜನ್.
ಇದು ಎರಡು ಕೂಡ ಮಿಕ್ಸ್ ಮಾಡಿ ಹೊಡೆಯೋದು.
ಹಾಂ.
ಇದು ಒಂದು ಬ್ಯಾರಲ್ಗೆ 1.5 ಲೀಟ್ರ್ ಹಾಕೋದ್ರಿ ಇದು.
ಹಾಂ, ಒಂದು ಬ್ಯಾರಲ್ಗೆ ಎಷ್ಟಿದೆ?
ಒಂದು ಬ್ಯಾರಲ್ಗೆ 1.5 ಲೀಟ್ರ್.
1.5 ಲೀಟ್ರ್.
ಮಾಪಿಲ್ಲ ಅದರಲ್ಲಿ, ಇದಕ್ಕಾಗಿ ಇದರಲ್ಲಿ ಅರ್ಧ ಅರ್ಧ ಲೀಟ್ರ್ ಹಾಕ್ತಾ ಇದ್ದೆ.
ಹ್ಞೂ, ಈಗ ಒಂದು ಬ್ಯಾರಲ್ ಎಷ್ಟು ಲೀಟ್ರ್ ಹಿಡಿದ್ರಿ? ಇದು ಎಷ್ಟು ಕ್ಯಾನ್ ಆಕತ್ರಿ ಇದು?
ಒಂದು ಬ್ಯಾರಲ್ 13ರಿಂದ 12ರಿಂದ 13 ಕ್ಯಾನ್ ಆಗುತ್ತೆ.
ಹಾಂ.
ಈ ಗ್ರಾಮೋಜನ್ ಎಣ್ಣೆ ಐತಲ್ಲ, ಅದು ಯಾವ ಎಣ್ಣೆ ಹುಲ್ ಸಾಯಿಸೋದಿದೆ?
ಎರಡು ಸೇಮ್ ರೀ ಕಾಂಬಿನೇಷನ್ ಇವು.
ಹಾಂ.
ಆದರೆ ಇದಕ್ಕಿಂತ ಅದು ಸ್ಟ್ರಾಂಗ್ ಇರ್ತೈತಿ.
ಹಾಂ, ಯಾವ ಹುಲ್ ಸಾಯ್ತೈತಿ ಇದಕ್ಕೆ?
ಪವರ್ ಎಲ್ಲ ಪ್ರತಿಯೊಂದು ಹೋಗ್ತದೆ.
ಎಲ್ಲ ಕಸ ಹುಲ್ಲು.
ಎಲ್ಲ A to Z.
ಹಾಂ, ಹಾಂ, ಯಾವುದು ಹುಲ್ಲಿದ್ರು ಸಾಯ್ತೈತಿ.
ಯಾವುದು ಉಳಿಯಂಗಿಲ್ಲ. ಸರಿ.
ನೋಡಿ ಸ್ನೇಹಿತರೆ, ಈಗ ಒಂದು ನೀರನ್ನು ಅದು ಪೂರ್ತಿ ಒಂದು ಬ್ಯಾರಲ್ ತುಂಬಿಸ್ಕೊಂಡು, ಅಂದ್ರೆ ಒಂದು 200 ಲೀಟ್ರ್ ನೀರು ಹಿಡಿಬೇಕದು. ಅಂದ್ರೆ ಬ್ಯಾರಲ್ ಪೂರ್ತಿಯಾಗಿ ತುಂಬಿಸ್ಕೊಂಡು ಅದನ್ನ ಸರಿ ಮಿಕ್ಸ್ ಮಾಡಿಕೊಂಡು, ಅಂದರೆ ಎರಡು ಔಷಧ ಹಾಕಿದ ಮೇಲೆ ಒಂದು ಅಕ್ಷಿ ಗೋಲ್ಡು ಮತ್ತು ಒಂದು ಗ್ರಾಮೋಜನ್, ಈ ಎರಡು ಔಷಧನ ಹಾಕಿ ಒಂದು ಸರಿ ಮಿಕ್ಸ್ ಮಾಡಿ ಆನಂತರ ಒಂದು ಸ್ಪ್ರೇ ಮಾಡೋಕೆ ರೆಡಿ ಮಾಡ್ಕೊತೀವಿ. ಈಗ ನೋಡಿರಿ, ಈಗ ಒಂದು 200 ಲೀಟ್ರ್ ತುಂಬಿಸ್ಕೊಂಡಾದ್ಮೇಲೆ ಒಂದು ಪಂಪ್ನ ಹಾಕ್ಕೊಂಡು ಒಂದು ಸ್ಪ್ರೇ ಮಾಡಿದ್ರೆ, ಯಾಕಂದ್ರೆ ಕೆಲವೊಬ್ಬರು ಮಷಿನಿಂದನೂ ಸ್ಪ್ರೇ ಮಾಡ್ತಾರೆ. ಅಂದ್ರೆ ಕೆಲವೊಬ್ಬರು ಸಣ್ಣ ಪುಟ್ಟ ರೈತರು ಏನಿರ್ತಾರಲ್ಲ, ಅವರು ಪಂಪಿಂದನೇ ಸ್ಪ್ರೇ ಮಾಡ್ತಾರೆ. ಮತ್ತು ಈ ದೊಡ್ಡ ದೊಡ್ಡ ರೈತರುಗಳು ಎಲ್ಲ ಏನಿರ್ತಾರಲ್ಲ, ಒಂದು ಮಷಿನಿಂದ ಸ್ಪ್ರೇ ಮಾಡ್ತಾರೆ. ಅಂದ್ರೆ ಒಂದು ಸರ್ವಿಸ್ ಮೆಷಿನ್ ಇರ್ತಲ್ಲ, ಆ ಥರ ಒಂದು ಮೆಷಿನಿಂದ ಸ್ಪ್ರೇ ಮಾಡ್ತಾರೆ. ಈಗ ಈ ಸಣ್ಣ ರೈತರೆಲ್ಲ ಏನಿದ್ರು ಪಂಪಿಂದ ಮಾಡೋದು. ಈಗ ಏನಪ್ಪ ಅಂತಂದ್ರೆ ಒಂದು ಕಳೆನಾಶಕ, ಒಂದು ಮೊದಲಿಗೆ ಒಂದು ಕಳೆ ತೆಗೆಯೋದು ಏನೈತಲ್ಲ, ಅದು ಭಾಳ ತಲೆಬಿಸಿ ರೀ. ಯಾಕಂತಂದ್ರೆ ಈಗ ನಮ್ಮ ಕರ್ನಾಟಕದಾಗ ಅಂತಂದ್ರೆ ಒಂದು 22,704ಕ್ಕೂ ಅಧಿಕ ಒಂದು ಹೆಕ್ಟರ್ನ ಒಂದು ಶುಂಠಿ ಬೆಳೆಗಾರರಿದ್ದಾರೆ. ಎಲ್ರಿಗೂ ಒಂದೇ ಸಮಸ್ಯೆ, ಒಂದು ಕಳೆ ನಿರ್ವಹಣೆ ಮಾಡೋದ್ರಿ. ಹೆಂಗಪ್ಪ ಕಳೆ ನಿರ್ವಹಣೆ ಮಾಡೋದು? ಮೊದಲಿಗೆ ಒಂದು ಏನೋ ಒಂದು 20 ದಿವಸ 22 ದಿವಸದ ಒಳಗಡೆ ಏನೈತಲ್ಲ ಒಂದು ಕಳೆನಾಶಕನ ಸಿಂಪಡಣೆ ಮಾಡ್ಬೋದು. ಆದ್ರೆ ದೊಡ್ಡದಾದ ಮೇಲೆ ಶುಂಠಿ ಬೆಳೆದಾದ್ಮೇಲೆ ಅದನ್ನು ಒಂದು ಸಿಂಪಡಣೆ ಮಾಡೋಕ್ಕಾಗೋದಿಲ್ಲ. ಯಾಕಂತಂದ್ರೆ ಶುಂಠಿ ಬೆಳೀತಾ ಅಂತಂದ್ರೆ ಒಂದು ಸಿಂಪಡಣೆ ಮಾಡೋಕ್ಕಾಗೋದಿಲ್ಲ. ಅವಾಗ ಏನೈತಲ್ಲ, ಒಂದು ಕಳೆನ ಒಂದು ಆಳಿಗೆ ಹಚ್ಚಿ ಅಥವಾ ಲೇಬರ್ಗೆ ಹಚ್ಚಿ ಒಂದು ಕಳೆನ ತೆಗ್ಸ್ಬೇಕಾಕತಿ.
ಏ ಮಾಂತಂದ ದೂರ ಐತೆವ್ವ. ಹೌದು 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 ಹೌದು.
ಆವಾಗ ಎಲ್ಲ ಖರ್ಚು ಜಾಸ್ತಿ ಬರ್ತೈತಿ.
ಚಾ ಆಗಿಲ್ಲಮ್ಮ?
ಈಗ ಒಂದು ಕಳೆನಾಶಕ ಸಿಂಪಡಣೆ ಮಾಡಿದ್ರೆ ಖರ್ಚು ಕಡಿಮೆ ಬರ್ತೈತೆ.
ಇಲ್ಲ, ನಮ್ಮ ದವಾಖಾನಿಗೆ.
ಈಗ ನೋಡ್ರಿ, ಈಗ ಒಂದು ಕಳೆನಾಶಕ ಏನೈತಲ್ಲ, ಒಂದು ಪ್ರತಿಯೊಂದೂ ಒಂದು ಸ್ವಲ್ಪ ಪೂರ್ತಿಯಾಗಿ ಹಸಿಯಾಗಿ ಎಲ್ಲನೂ ಒಂದು ಗಿಡಕ್ಕೆ ಯಾವುದೂ ಒಂದು ಗಿಡ ಬಿಡದನ ಪ್ರತಿ ಫಸ್ಟಿಗೆ ಅದು ಏನು ಸ್ಪ್ರೇ ಮಾಡ್ತೇವಲ್ಲ, ಸ್ವಲ್ಪ ಗ್ಯಾಪ್ ಒಂದು ಕಳೆ ಸ್ವಲ್ಪ ಲೇಟ್ ಆಕೈತಿ. ಅದೇ ನಾವು ಸ್ವಲ್ಪ ಅರ್ಧಂಬರ್ಧ ಸರಿಯಾಗಿ ಹೊಡಿದನ ಒಂದು ಏನಾಕೈತಲ್ಲ, ಅವಾಗ ಏನಾಕೈತಿ, ಅರ್ಧಂಬರ್ಧ ಸಾಯ್ತೈತಿ, ಅರ್ಧಂಬರ್ಧ ಉಳಿಯೋದಿಲ್ಲ.
ಹ್ಞೂ.
ಅಂದ್ರೆ ಕಳೆ ಬೇಗ ಬಂದ್ಬಿಡ್ತೈತಿ, ಖರ್ಚು ಜಾಸ್ತಿ ಬರೋಕೆ ಸ್ಟಾರ್ಟ್ ಮಾಡ್ತೈತಿ.
ಎಷ್ಟು?
ಮೊದಲನೇದು ಒಂದು ಸ್ಪ್ರೇಗೆ ಒಂದು ಹೊಡೆದು ಏನು ಕಳೆನಾಶಕ ಹೊಡೆದು ಅದನ್ನು ಆದಷ್ಟು ಹುಲ್ಲನ್ನು ಒಂದು ಕಡಿಮೆ ಮಾಡ್ಕೊತೇವಲ್ಲ, ಅವಾಗ ಸ್ವಲ್ಪ ಖರ್ಚು ಕಡಿಮೆನೇ.
ಹ್ಞೂ. ಹಾಂ.
ಮತ್ತು ಅದು ಬಿಟ್ರೆ ನಾವು ಅರ್ಧಂಬರ್ಧ ಸರಿಯಾಗಿ ಒಂದು ಕಳೆನಾಶಕ ಸಿಂಪಡಣೆ ಮಾಡಲಿಲ್ಲ ಅಂತಂದ್ರೆ ಬೇಗ ಕಳೆ ಬರ್ತೈತೆ ರೀ. ಅವಾಗ ಏನಾಕೈತೆ ಅಂದ್ರೆ ಆಳು ಜಾಸ್ತಿ ನೋಡಿರಿ.
ನಾವು ನೀರು ಹೊಡ್ಯಾತೀವಿ.
ನಾವು ಹೆಂಗೆ ಹಿಂದಿಂದ ಮುಂದೆ ಮುಂದೆ ಸ್ವಲ್ಪ ಹೊಡ್ಕೊಂಡು ಹೋದಂಗೆ ಒಂದು 2 ತಾಸು ಅಥವಾ 3 ತಾಸು ಹಿಂದ್ಗಡೆನ ಒಂದು ಚೇಂಜಸ್ ನೋಡಿರಿ. ಈಗ ಒಂದು ಆ ಕಡೆ ಹೊಡೆದು ಈ ಕಡೆ ಒಂದು ಹೊಡೆದಿರೋದು ಔಷಧ ಹೊಡೆದಿರೋದು ಹುಲ್ಲು ಆ ಕಡೆ ಒಂದು ಹೊಡಿಲಾರ್ದು. ಈಗ ಒಂದು ನೋಡಿರಿ, ಒಂದು 4-5 ತಾಸಿಗೆ ಅಂತಂದ್ರೆ ಈ ಬಿಸಿಲಿಗೆ ಸಂಪೂರ್ಣ ಸುಟ್ಟು ಒಣಗಿ ಹೋಗೈತ್ರಿ. ಅಂದ್ರೆ ಯಾವುದು ಒಂದು ನೋಡಿರಿ, ಈಗ ಒಂದು ಬರೀ ಒಂದು 5-6 ತಾಸು ಅಷ್ಟೇ ರೀ ಇದು ಔಷಧ ಹೊಡೆದ 5-6 ತಾಸು ಆದಮೇಲೆ ಸಂಪೂರ್ಣವಾಗಿ ಒಂದು ಕಳೆನ ಸುಟ್ಟೋಗೈತಿ. ಒಂದು ಯಾವ ಥರ ಒಂದು ಸಿಂಪಡಣೆ ಮಾಡಿದ್ದೇವೆ ಅಂತೇಳಿ. ಈಗ ಒಂದು ಬೀಜನೂ ಒಂದು ಮೊಳಕೆನೂ ಒಂದು ಕಾಣಿಸಾತೈತಿ, ಶುಂಠಿ ಇದು ಒಂದು ಮೊಳಕೆನೂ. ಈಗ ಸಣ್ಣ ಪುಟ್ಟ ಮೊಳಕೆ ಇದ್ರೆ ಏನಾಗೋದಿಲ್ಲ. ಈಗ ಒಂದು ನೋಡಿರಿ, ಈಗ ಒಂದು ಮೊಳಕೆ ಏನೈತಲ್ಲ, ಒಂದು ಮೊಳಕೆನೂ ಒಂದು ಬೇಗ ಒಂದು 20 ದಿವ್ಸಕ್ಕೆಲ್ಲ ಒಂದು ಮೊಳಕೆ ಸ್ಟಾರ್ಟ್ ಆಗೈತಿ. ಈಗ ಒಂದು ನೋಡಿ ಸಂಪೂರ್ಣ ಎಲ್ಲ ಸುಟ್ಟು ಕರ್ಕಲ ಹೋಗೈತಿ. ಇದೆ ನೋಡ್ರಿ, ಈಗ ಒಂದು ಮೊಳಕೆನೂ ಒಂದು ಅಂತಂದ್ರಪ್ಪ ಅಂತಂದ್ರೆ ನಾವು ಔಷಧ ಹೊಡೆದು ಒಂದು 24 ಗಂಟೆನೂ ಆಗಿಲ್ಲ, ಒಂದು 17-18 ಗಂಟೆ ಆಗಿರ್ಬೇಕು ಅಷ್ಟು. ಒಂದು 17-18 ತಾಸಿಗೆ ಅಂತಂದ್ರೆ ಒಂದು ಮೊಳಕೆನೂ ಸ್ಟಾರ್ಟ್ ಆಗೈತೆ. ಅಂದ್ರೆ ಒಂದು ಸ್ವಲ್ಪ ಲೇಟ್ ಆಯ್ತು ಆಗಿದ್ರೂ ಒಂದು ಸ್ವಲ್ಪ ಮೊಳಕೆಗೆ ಎಫೆಕ್ಟ್ ಆಕಿತ್ತು ಔಷಧ ಹೊಡೆಯೋದು. ಇದೇ ರೀತಿ ಒಂದು ಔಷಧನ ನಾವು ಸಿಂಪಡಣೆ ಮಾಡ್ಕೊಂಡು ನೋಡ್ತಾ ಇದ್ದೀವಿ.
ಚಾರ್ಜ್ ಗಿಡದ ಬೇಡ ನಿಮ್ದು.